ನನ್ನ ಹೃದಯ ಕಾತರದಿಂದ ಕಾಯುತ್ತಿದೆ, ಅವಳ ಬರುವಿಕೆಗಾಗಿ ಕಾತರದಿಂದ ಕಾಯುತ್ತಿದೆ. ಪ್ರತಿ ಕ್ಷಣವೂ ಒಂದು ವರ್ಷದಂತೆ ಉದ್ದವಾಗಿರುವ ಹಾಗೆ ಭಾಸ. ಮನದ ಲಯ ಯಾಕೋ ಏಕಾಗ್ರತೆಯನ್ನು ಕಳೆದುಕೊಂಡ ಹಾಗಿದೆ. ಚಿತ್ತ ಚಿಂತೆಯಲ್ಲಿ ಮುಳುಗಿದೆ. ಅವಳ ಕಂಪು ಕಣ್ಣ ಮುಂದೆ ತೇಲುತ್ತಿದೆ. ಅವಳ ಧ್ವನಿಯ ಸ್ಪರ್ಶ ಕಿವಿಗಳಿಗೆ ಇಂಪಾಗಿ ಕೇಳುತ್ತಿದೆ. ಹೌದು, ಮನಸ್ಸು ತುಂಬ ಅವಳೇ. ಕಾಯುತ್ತಿದ್ದೇನೆ ಅವಳ ಬರುವಿಕೆಗೆ. ಹೂವುಗಳು ಅರಳಿ ನಗುತ್ತಿವೆ, ಪಕ್ಷಿಗಳು ಮಧುರ ಗಾನ ಗಾಳಿಸುತ್ತಿವೆ. ಹ, ಆದರೆ ಈ ಸೌಂದರ್ಯ ನನಗೆ ಕಾಣುತ್ತಿಲ್ಲ. ಯಾಕೆ ಗೊತ್ತಾ? ಅವಳೇ ನನ್ನ ಜಗತ್ತಿನ ಸೌಂದರ್ಯ. ಬರುತ್ತಾಳೆಯೇ ಎಂಬ ಭಾವನೆ ಕಾಡುತ್ತಿದೆ. ಬಾರದಿದ್ದರೆ ಜೀವನ ಇನ್ಯಾರಿಗೆ ಮುಡಿಪು? ಕಾಯುವಿಕೆಯ ಈ ನೋವು ಎಷ್ಟು ಕಾಲ ಹೇಳಿ? ಅವಳ ಬರುವಿಕೆಯೇ ಈ ಮನದ ನೋವಿಗೆ ಮುಲಾಮ. ಹೌದು ಕಣ್ರಿ, ಈ ಪಾಗಲ್ ಪ್ರೇಮಿ ಅವಳ ಪ್ರೀತಿಯ ಗುಲಾಮ.